ಯಲಹಂಕ ವಿಧಾನಸಭಾ ಕ್ಷೇತ್ರದ ಕಸಗಟ್ಟಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸೋಲದೇವನಹಳ್ಳಿಯಲ್ಲಿ ಸುಮಾರು ಒಂದು ಕೋಟಿ ವೆಚ್ಚದ ನೂತನ ಬಾಬು ಜಗಜೀವನ್ ರಾಮ್ ಭವನದ ಕಟ್ಟಡ ನಿರ್ಮಾಣ ಕಾಮಗಾರಿಗೆ ಯಲಹಂಕ ಶಾಸಕರಾದ ಎಸ್ಆರ್ ವಿಶ್ವನಾಥ್ ಅವರು ಇಂದು ಗುದ್ದಲಿ ಪೂಜೆ ನೆರವೇರಿಸಿದರು. ಗುದ್ದಲಿ ಪೂಜೆ ನಡೆಸಿ ಮಾತನಾಡಿದ ಶಾಸಕರಾದ ಎಸ್ಆರ್ ವಿಶ್ವನಾಥ್ ಅವರು ಕಾಮಗಾರಿಗೆ ಬಗ್ಗೆ ವಿವರಿಸಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರ ಕಾರ್ಯವೈಖರಿಗೆ ಶ್ಲಾಘಿಸಿದರು. ಇನ್ನು ನಂತರದಲ್ಲಿ ಸುದ್ದಿಗಾರರೊಂದಿಗೆ ಅಧ್ಯಕ್ಷರಾದ ಜಿ ಸಂಧ್ಯಾ ಅವರು ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರ ಸಹಕಾರದಿಂದ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದು ನನ್ನ ಎಲ್ಲ ಸದಸ್ಯರುಗಳಿಗೂ ಧನ್ಯವಾದಗಳು ತಿಳಿಸುತ್ತೇನೆ. ಈ ಅವಧಿಯು ನನಗೆ ಬಹಳ ತೃಪ್ತಿಕರ ತಂದಿದೆ. ಮುಂದಿನ ದಿನಗಳಲ್ಲಿ ಶಾಸಕರ ಮಾರ್ಗದರ್ಶನದಂತೆ ಪಕ್ಷದಲ್ಲಿ ತೊಡಗುತ್ತೇನೆ ಎಂದರು. ಕಾರ್ಯಕ್ರಮದಲ್ಲಿ ಯಲಹಂಕ ಶಾಸಕರಾದ ಎಸ್ಆರ್ ವಿಶ್ವನಾಥ್, ಕಸಗಟ್ಟಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜಿ ಸಂಧ್ಯಾ, ಉಪಾಧ್ಯಕ್ಷರಾದ ರಮೇಶ್ ಬಾಬು, ಸದಸ್ಯರುಗಳಾದ ಸೋಲದೇವನಹಳ್ಳಿ ವೆಂಕಟೇಶ್, ಚಾಂದ್ ಪಾಷಾ, ಶಿವಲಿಂಗಮ್ಮ, ಜಬೀನ್ ತಾಜ್, ಲಕ್ಷ್ಮಮ್ಮ, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಗೋಪಿನಾಥ್, ಶಿವಮಾದಪ್ಪ, ಬಿಜೆಪಿ ಮುಖಂಡರಾದ ಟಿ ಶ್ರೀನಿವಾಸ್ ಮುಂತಾದವರು ಉಪಸ್ಥಿತರಿದ್ದರು.
ನಮ್ಮ ಬಹುತೇಕ ಗ್ರಾಮ ಪಂಚಾಯತಿಗಳ ಅಧಿಕಾರಾವಧಿ ಕೊನೆ. ಸಾಮಾನ್ಯವಾಗಿ ಒಂದು ವರ್ಷ ಕೊನೆ ಇರೋವಾಗೆ ಜನಗಳಿಗೆ ಯಾರೂ ಜನಪ್ರತಿನಿಧಿಗಳು ಸಿಗೋದಿಲ್ಲ. ಆದರೂ ಕೂಡ ಕೊನೆಯ ದಿನದವರೆಗೂ ಕೂಡ ಜನಗಳ ಸೇವೆ ಮಾಡಬೇಕು, ಕ್ಷೇತ್ರದ ಕೆಲಸ ಮಾಡಬೇಕು ಅಂತೇಳಿ ಇವತ್ತು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅಂತ ಸಂಧ್ಯಾ ದೇವರಾಜ್ ಅವರಿರ್ಬೋದು, ನಮ್ಮ ಉಪಾಧ್ಯಕ್ಷರಂತ ಬಾಬು ಅವರಿರ್ಬೋದು, ಮತ್ತು ಎಲ್ಲ ಹಿರಿಯ ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಮುಖಂಡರುಗಳೆಲ್ಲ ಸೇರಿ ಇವತ್ತು ಒಂದು ಕೋಟಿ ರೂಪಾಯಿ ವೆಚ್ಚದ ಜಗಜೀವನ್ ರಾಮ್ ಭವನದ ಭವನದ ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ. ಒಂದು ಕೋಟಿ ಆಯಿತು ಅಂತಂದರೆ ಸದ್ಯಕ್ಕೆ ಸಣ್ಣ ಸಣ್ಣ ಮದುವೆಗಳು, ಮುಂಜಿ ಕಾರ್ಯಗಳು ಇವೆಲ್ಲ ಕೂಡ ಕಡಿಮೆ ದರದಲ್ಲಿ ಯಾರು ಬೇಕಾದ್ರೂ ಮಾಡ್ಬೋದು, ಏನು ಆ ಜನಾಂಗನೇ ಮಾಡಬೇಕು ಅಂತೇನಿಲ್ಲ. ಸೊ ಅದು ಒಂದು ಕೋಟಿ ಬಿಲ್ಡಿಂಗ್ ಆದಮೇಲೆ ಮುಂದೆ ಮೇಲೆ ಕೂಡ ಇನ್ನೊಂದು ಫ್ಲೋರ್ ಕಟ್ಟೋದಕ್ಕೂ ಕೂಡ ನಾನು ಅನುದಾನವನ್ನು ತರ್ತೀನಿ. ಅವಾಗ ಎರಡು ಫ್ಲೋರ್ ಆಯಿತು ಅಂದರೆ ಇಲ್ಲಿ ಸಾಕಷ್ಟು ಬಡವರು ಬಗ್ಗರು ಇರೋದ್ರಿಂದ ಕಾರ್ಯಕ್ರಮಕ್ಕೆ ಅನುಕೂಲ ಆಗ್ತದೆ. ಮತ್ತು ಇವತ್ತು ಸೋಲದೇವನಹಳ್ಳಿ ಮತ್ತು ಚಿಕ್ಕಮೇಲ್ಕೆರೆಯಲ್ಲಿ ಅಂಗನವಾಡಿಗೂ ಕೂಡ ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ. ಇದು ನಿಜವಾದಂಥ ಜನಪ್ರತಿನಿಧಿಗಳಿಗೆ, ಚುನಾಯಿತ ಪ್ರತಿನಿಧಿಗಳಿಗೆ ಇರ್ತಕ್ಕಂಥ ಒಂದು ಕಾಳಜಿ ಅಂತಕ್ಕಂಥದ್ದು ಇವತ್ತು ಈ ಕಸಗಟ್ಪುರ ಗ್ರಾಮ ಪಂಚಾಯಿತಿಯ ಎಲ್ಲ ನಮ್ಮ ಸದಸ್ಯರು ಕೂಡ ಮಾಡಿದ್ದಾರೆ. ಸೊ ಮುಂದೆ ಕೂಡ ಈ ಥರದವರು ಚುನಾವಣೆ ಆದಾಗ ಆಯ್ಕೆಯಾಗಿ ಬರಲಿ ಅಂತಕ್ಕಂಥದ್ದು ನಾನೊಬ್ಬ ಶಾಸಕನಾಗಿ ಬಯಸ್ತಕ್ಕಂಥ ವಿಚಾರ.
ದಿನ ಏನು ನಾ ಎಲ್ಲ ಬಹುತೇಕ ಗ್ರಾಮ ಪಂಚಾಯತಿಗಳು ಅವಧಿ ಮುಕ್ತಾಯ ಆಗ್ತಾ ಇದೆ. ಅದೇ ರೀತಿ ನಮ್ಮ ಕಸಘಟ್ಟಪುರ ಗ್ರಾಮ ಪಂಚಾಯತಿನೂ ಸಹ ಒಂಬತ್ತನೇ ತಾರೀಕು ಮುಕ್ತಾಯ ಆಗ್ತಿದೆ. ಏನು ಒಂದು ನಮ್ಮೂರಿಗೆ ಏನಾದರೂ ಒಂದು ಕಾಮಗಾರಿ ಮಾಡಬೇಕು, ನಮ್ಮ ಒಂದು ಶಾಶ್ವತವಾಗಿರುವಂಥ ಒಂದು ಕೆಲಸನ ಮಾಡಬೇಕು ಅಂತ ನಾವು ಸನ್ಮಾನ್ಯ ಅಭಿವೃದ್ಧಿ ಅಧಿಕಾರರಾದ ನಮ್ಮ ಎಸ್ ಆರ್ ವಿಶ್ವನಾಥ್ ಸಾಹೇಬ್ರ ಹತ್ರ, ಎಮ್ ಎಲ್ ಎ ಹತ್ರ ನಾವು ಹೇಳ್ಕೊಂಡಾಗ ಒಂದೇ ಒಂದು ಸೆಕೆಂಡು ಯೋಚನೆ ಮಾಡದೆ ಅವರು ಈ ಒಂದು ಒಂದು ಕೋಟಿ ಅನುದಾನನ ನಮ್ಮ ಸೋಲದೇವನಹಳ್ಳಿ ಗ್ರಾಮಕ್ಕೆ ಇವತ್ತಿನ ದಿವಸ ನೀಡಿದ್ದಾರೆ. ಎಲ್ಲ ಎಲ್ಲರ ಸಹಕಾರದಿಂದ ಇವತ್ತು ನಾವು ಗುದ್ಲಿ ಪೂಜೆನ ಸಹ ಮಾಡಿದ್ದೀವಿ.
ಮೇಡಮ್, ಏನು
ಹಂಡ್ರೆಡ್ ಪರ್ಸೆಂಟ್ ತೃಪ್ತಿ ತಂದಿದೆ.
ಮುಂದೆ ಮುಂದಿನ ಯೋಜನೆ ಬಗ್ಗೆ?
ಮುಂದಿನ ದಿನಗಳಲ್ಲಿ ಸದ್ಯಕ್ಕೆ ಪಕ್ಷದ ಕೆಲಸ ಮಾಡೋಕ್ಕೆ. Thank you.